ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಶಸ್ವಿಯಾಗಿ ಜರುಗಿದ ಎಸ್ ಡಿ ವಿ ಎಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ವೃಂದದ ಉದ್ಘಾಟನಾ ಸಮಾರಂಭ. ಚಾಮರಾಜನಗರ ಜಿಲ್ಲೆ ಯಳಂದೂರು ಪಟ್ಟಣದಲ್ಲಿರುವ ಎಸ್ ಡಿ ವಿ ಎಸ್ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿ ವೃಂದದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಎಸ್ ಎಲ್ ನಯನ ರವರು ಉದ್ಘಾಟಿಸಿ ಮಾತನಾಡಿದರು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಐವರು ವಿದ್ಯಾರ್ಥಿಗಳಾದ ಅಭಿಶ್ರೀ ಆರ್ ನಾಯಕ್, ಪ್ರಣವಿ, ಸಹನಾ, ಸಂಧ್ಯಾ, ಸಿಂಚನಾರವರಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳಂತೆ ವಿದ್ವತ್ ಪ್ರೈವೇಟ್ ಲಿಮಿಟೆಡ್ ನಿರ್ದೇಶಕರಾದ ಸಿಂಧು ಪಿಡಿರವರು ವಿತರಿಸಿ ಮಾತನಾಡಿದರು. ಎಸ್ಡಿವಿಎಸ್ ವಿದ್ಯಾಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಹಾಗೂ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯ ಸಹಾಯಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸುತ್ತಿರುವ ಯೋಗೇಶ್ ಅವರು ಭಾಗವಹಿಸಿ ಮಾತನಾಡಿದರು. ನಂತರ ಅಧ್ಯಕ್ಷತೆ ವಹಿಸಿಕೊಂಡಿದ್ದ ಪಿ ವೀರಭದ್ರಪ್ಪರವರು ಅಧ್ಯಕ್ಷೀಯ ನುಡಿಗಳನ್ನ ಹಾಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ವಿ ಮಲ್ಲಿಕಾರ್ಜುನ ಸ್ವಾಮಿ, ಮುಖ್ಯ ಶಿಕ್ಷಕ ವೀರಭದ್ರಸ್ವಾಮಿ, ಕಂದಾಯ ನಿರೀಕ್ಷಕರು ಯದುಗಿರಿ, ಶಿಕ್ಷಕರಾದ ಗುಂಬಳ್ಳಿ ಬಸವರಾಜ್, ಮಹದೇವ, ಬಂಗಾರು ಶಿವಮೂರ್ತಿ, ಮಂಜುನಾಥ್, ರಾಜಶೇಖರ್, ರಘು, ಶೀಲಾ, ಮಾದಲಾಂಬಿಕೆ, ನೀಲಾಂಬರಿ, ರೂಪಾ, ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
Captain Janani and Assistant Captain Vilas T U, followed by the members of Diamond Team. This house color is green.
Next, following them, Ruby team is marching led by the Sus- Captain Susana, Assistant Captain Suhas Bhatt, followed by the members of Ruby, their house color is red. And the final is Pearl House, led by the Captain Hemalata and Assistant Captain Anil. This house color is yellow.
ದೇವ ಸರ್ವಕಾಯೇಷು ಸರ್ವದಾ ಸರ್ವಕಾಯೇಷು ಸರ್ವದಾ. ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ, ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ, ವಿಘ್ನಗಳ ಪರಿಹರಿಸಿ ಕಾಯುವನು ದಿನವೇ. ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ, ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ. ಜಯ ದೇವ ಜಯ ದೇವ ಜಯ ಜಯ ಗಣೇಶ, ಜಯ ದೇವ ಜಯ ದೇವ ಜಯ ಜಯ ಗಣೇಶ. ಶಂಕರನ ಪ್ರಿಯ ಸುತನ ನಾಮವನ್ನು ನೆನೆದು ಶ್ರೀ ಗೌರಿ ನಂದನಗೆ ಪುಷ್ಪಗಳ ತಂದು, ಶಂಕರನ ಪ್ರಿಯ ಸುತನ ನಾಮವನ್ನು ನೆನೆದು ಶ್ರೀ ಗೌರಿ ನಂದನಗೆ ಪುಷ್ಪಗಳ ತಂದು ಶ್ರೀ ಗುಹನ ಸೋದರಗೆ ನೈವೇದ್ಯ ಮಾಡಿ, ಶ್ರೀ ಗುಹನ ಸೋದರಗೆ ನೈವೇದ್ಯ ಮಾಡಿ, ವಿಘ್ನೇಶ ಕರುಣಿಸುವ ವರಗಳನ್ನು ನೀಡಿ. ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ, ಶ್ರೀ ಮಹಾಗಣಪತಿಯ ನೀ ಭಜಿಸು ಮನವೇ. ಗರಿಕೆಯ ಹುಲ್ಲು ತೆರೆ ತೃಪ್ತಿ ಬೆನಕನಿಗೆ, ಬೆಲ್ಲ ಮೋದಕ ಕಡಲೆ ಸಾಕಂತೆ ಅವಗೆ. ಗರಿಕೆಯ ಹುಲ್ಲು ತೆರೆ ತೃಪ್ತಿ ಬೆನಕನಿಗೆ, ಬೆಲ್ಲ ಮೋದಕ ಕಡಲೆ ಸಾಕಂತೆ ಅವಗೆ. ಮೂಷಿಕ ವಾಹನನ ಮನಸಾರೆ ಭಜಿಸೆ, ಮೂಷಿಕ ವಾಹನನ ಮನಸಾರೆ ಭಜಿಸೆ, ಮೊದಲಿಂದ ಕಳೆಯುವುದು ಸಂಕಷ್ಟವೆಲ್ಲ. ಶ್ರೀ.
S D V S English medium school ಇಪ್ಪತ್ತೈದನೇ ವರ್ಷದ ಇನಾಗ್ರಲ್ ಫಂಕ್ಷನ್ ಆಗ್ತಾ ಇದೆ. ನಾನು ಮೊದಲನೇದಾಗಿ ಎಲ್ಲ ಆಡಳಿತ ಮಂಡಳಿಯವರಿಗೆ, ಫೌಂಡರ್ಸರ್ಗೆ, ವೇದಿಕೆ ಮೇಲೆ ನೆರೆದಿರುವಂಥ ಗಣ್ಯರಿಗೆ, ಪುಟಾಣಿ ಮಕ್ಕಳಿಗೆ, ಶಿಕ್ಷಕ ವೃಂದದವರಿಗೆ ಹೆಚ್ಚಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ಒಂದ್ ಎರಡು ಮೂರು ಪಾಯಿಂಟ್ ಹೇಳಬೇಕು ಅನ್ಕೊಂಡು ಬಂದಿದ್ದೀನಿ. ಮೊದಲನೇದು ಶಿಕ್ಷಣ, ಎಜುಕೇಶನ್ ಅನ್ನೋದು ಒಂದೆಷ್ಟು ಪವರ್ಫುಲ್ ಟೂಲ್ ಅನ್ನೋದು ನಿಮಗೂ ಎಲ್ಲ ಗೊತ್ತು, ನಮಗೂ ಗೊತ್ತು. ನೀವು ಶಿಕ್ಷಕರಿಗೆ ನಾನು ಹೇಳ್ತಾ ಇರೋದು, ಮಕ್ಕಳ ಮಕ್ಕಳ ಉಜ್ವಲ ಭವಿಷ್ಯವನ್ನ ನೀವು ರೂಪಿಸ್ತಾ ಇದ್ದೀರಾ. ಅದು ಅಕಾಡೆಮಿಕ್ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಕಲ್ಚರಲ್ ಆಗಿರ್ಬೋದು, ಎಲ್ಲ ಥರದ ಅವರ ಮನೋಭಾವ ಬೆಳೆಸೋದಿರ್ಬೋದು, ಎಲ್ಲವನ್ನು ಆ ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಕೈಲಿ. ಒಂದು ಸ್ಕೂಲಲ್ಲಿ ಒಂದು ಸಾವಿರ ಜನ ಮಕ್ಕಳನ್ನ ನಿಮ್ಮ ಕೈಲಿ ಕೊಟ್ಟಿರ್ತಾರೆ. ಆ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ನೀವು ತುಂಬ ಅತ್ಯಂತ ಜವಾಬ್ದಾರಿಯುತವಾಗಿ ಮಾಡಬೇಕು. ಮೊದಲನೇದಾಗಿ ಶಿಕ್ಷಣದ ವಿಚಾರ ಬಂತಂದ್ರೆ, ನಾವು ಮೊನ್ನೆ ತಾನೇ ದಿಶಾ ಮೀಟಿಂಗ್ ಎಲ್ಲ ಮಾಡಿದ್ವಿ. ಅವತ್ತು ಗೊತ್ತಾಯ್ತು ನನಗೆ, ಈ ಯಳಂದೂರು ತಾಲೂಕು ಏನಿದೆ ಇಪ್ಪತ್ತೆಂಟನೇ ನಂಬರಲ್ಲಿದೆ S S L C result ಅಲ್ಲಿ. ಯಾಕೆ ಯಾದಗಿರಿ ಬಿಟ್ರೆ ಲಾಸ್ಟ್ ನಮ್ದೆ, ಯಾಕೆ ಅಷ್ಟು ಕಡಿಮೆ ಆಗಿದೆ? ನನ್ನ ಮೈಂಡಲ್ಲಿ ಬಂದ್ಬಂತು, I have to work on education first ಅಂತ ಅಂದ್ಬಿಟ್ಟು. ದಯವಿಟ್ಟು ತಾವು ಟೀಚರ್ಸು ಅದು ಒಂದು ಮನದಲ್ಲಿ ಇಟ್ಕೊಂಡು tenth hundred percent tenth standard result ಬರಬೇಕು, ನಮ್ಮ ತಾಲೂಕು ಮೊದಲನೇದಾಗಿ ಬರಬೇಕು ಅನ್ನೋದು ನಂದು ಆಶಯ ಆಶಯ ಆಗಿದೆ. ತಾವು ಅದನ್ನ ಮೈಂಡಲ್ಲಿ ಇಟ್ಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾನು ತಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ. ಎರಡನೇದಾಗಿ, ಬರೀ ಎಜುಕೇಶನ್ ಓದೋದು ಅದು ಅದೇ ಅಲ್ಲದೆ ಕಲ್ಚರ್. ನಾನು ಇದು ಫಸ್ಟ್ ಟೈಮು ತಾಲೂಕ್ ಲೆವೆಲ್ಲಿ ಈ ಥರ ಒಂದು ಚಿಕ್ಕ ತಾಲೂಕಾದ್ರೂ ಈ ಥರ ಒಂದು ಆರ್ಗನೈಸ್ಡ್ ಆಗಿ ಮಾಡಿರೋದು ನೋಡಿದ್ದು. ಇನ್ನು ಇದು ಹೆಚ್ಚು ಹೆಚ್ಚು ಆಗಿ ಆಗಬೇಕು, ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತಾ, ಇನ್ನು ಶಿಕ್ಷಕರಿಗೆ, ಶಿಕ್ಷಕರು ತಾವು ಕೆಲಸ ಮಾಡ್ತಾ ಇದ್ದೀರಾ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಮಕ್ಕಳಿಗೆ ಬರೀ ಎಜುಕೇಶನ್ ಅಲ್ಲದೆ ನೈತಿಕತೆ, ನಮ್ಮಲ್ಲಿ ನಮ್ಮ ಕೆ ಎಸ್ ಅಲ್ಲಿ ಒಂದು ಎಥಿಕಲ್ ಅಂತ ಒಂದು ಎಥಿಕ್ಸ್ ಅಂತಾನೆ ಸಬ್ಜೆಕ್ಟ್, ಎಥಿಕ್ಸ್ ಅಂಡ್ ಇಂಟಿಗ್ರಿಟಿ ಅಂತ. ನೈತಿಕತೆ ಅಂದ್ರೆ ಯಾರು ನೋಡದೇದಾಗ್ಲೂ ನೀನ್ ನಿಯತ್ತಾಗಿರೋದು. ಬರೀ ಇವ್ರು ನೋಡ್ತಾ ಇದಾರೆ, ಸರ್ ನೋಡ್ತಾ ಇದಾರೆ, ಅವ್ರು ನೋಡ್ತಾ ಇದಾರೆ ಅಂತ ಮಕ್ಕಳ ಮನೋಭಾವನೆ ಇರಬಾರ್ದು. ಯಾರು ಇಲ್ದೆ ಎಲ್ಲವೂ ನಮ್ಮ ತಾಲೂಕು ಎಲ್ಲದರಲ್ಲೂ ಉತ್ತಮವಾಗಿರುತ್ತೆ ಅಂತ ನಾನು ಹೇಳ್ತಾ, ನನಗೆ ಇಲ್ಲಿ ಇನ್ವೈಟ್ ಮಾಡಿದಂತ ಮಲ್ಲಿಕಾರ್ಜುನ ಸ್ವಾಮಿ ಸರ್ಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. Veerabhadrappa sir, founder S D V S education institute, ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಯೋಗೇಶ ಎ ಜಿ ಈ ಸ್ಕೂಲಲ್ಲಿ ಓದ್ ಓದಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ಈ ಸ್ಕೂಲಲ್ಲಿ ಓದಿ ಇಲ್ಲೇ ಗೆಸ್ಟ್ ಆಗಿ ಬಂದಿರೋದು. ಕಂಗ್ರ್ಯಾಚುಲೇಷನ್ಸ್ ಅಪ್ಪ ಅಂತ ಹೇಳ್ತೀನಿ. ಮತ್ತೆ ನೀವು ಎಲ್ಲ ಕ್ಲಾಪ್ ಮಾಡೋದಲ್ಲ, ನೀವು ಇಲ್ಲಿ ಬಂದು ಕುತ್ಕೋಬೇಕು. ಇಲ್ಲಿ ಕುತ್ಕೊಂಡು.
ಒಂದು ವಿಶೇಷ ಕಾರ್ಯ ಕಾರ್ಯಕ್ರಮಕ್ಕೆ ನನ್ನನ್ನು ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತಹ ಈ ಎಸ್ ಡಿ ವಿ ಎಸ್ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಆ, ಎಲ್ಲ ಶಿಕ್ಷಣ ವೃಂದದ ಟೀಚರ್ಸ್ಗಳಿಗೆ ಹಾಗೂ ತುಂಬು ಹೃದಯ ತುಂಬು ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಾನು ಇದೇ ಶಾಲೆಯಲ್ಲಿ ಓದಿದ್ದು. ಪ್ರೈಮರಿ ಎಜುಕೇಷನ್ ಬಂದು ಇಲ್ಲೇ ನಾನು ಕಂಪ್ಲೀಟ್ ಮಾಡಿದ್ದೇನೆ. It's a proud moment. ಈ ಕಾಲೇ ಈ ಸ್ಕೂಲಲ್ಲೇ ಓದಿ ನಾನು ಇಲ್ಲಿಗೆ ಮತ್ತೆ ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿರೋದು ಒಂಥರ ಪ್ರೌಡ್ ಮೂಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೇನೆ. ಬೇಸಿಕಲಿ ಎಜುಕೇಶನ್ ಬಗ್ಗೆ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೇನೆ ನಾನು. ಫಸ್ಟ್ ಆಫ್ ಆಲ್, ಈ ನೀವೆಲ್ಲ ಈಗ ಎಸ್ ಎಸ್ ಎಲ್ ಸಿ ಇದ್ದೀರಾ, ತುಂಬಾ ಜನ ಎಸ್ ಎಸ್ ಎಲ್ ಸಿ ಇದ್ದೀರಾ ಅವರು.
ಹಲೋ.
ಎಲ್ಲರಿಗೂ ಮೊದಲನೇದಾಗಿ ನನ್ನ ಹಾರ್ದಿಕ ಶುಭಾಶಯಗಳು.
ಹಲೋ. ಫಂಕ್ಷನ್ ಮುಗ್ದಿಲ್ಲ, ಮಾಡ್ತೀನಿ.
ವೇದಿಕೆ ಮೇಲೆ ನೆರೆದಿರುವಂತ ಎಲ್ಲಾ ಗಣ್ಯರಿಗೂ ಹಾಗೂ ನನ್ನ ಪ್ರೀತಿಯ ಮಕ್ಕಳಿಗೆ, ಜೊತೆಗೆ ಮಾಧ್ಯಮ ಮಿತ್ರರಿಗೆ ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಜವಾಗ್ಲೂ ತುಂಬಾ ಖುಷಿಯಾಗೋ ವಿಷಯ ಅಂತ ಹೇಳಿದ್ರೆ, ನನಗೆ ಸ್ಕೂಲ್ ನನಗೆ ಇಲ್ಲಿ ಒಂದು ಮಾತಾಡೋದಕ್ಕೆ, ಈ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೋಮಶೇಖರ್ ಸರ್ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಕಾರಣ, ಇವತ್ತು ಅವ್ರು ಈ ಫಂಕ್ಷನ್ ಬರ್ಬೇಕಿತ್ತು, ಕಾರಣದಿಂದ ಬರಕ್ಕಾಗಿಲ್ಲ ಅವರು. ನಮ್ದೊಂದು ಪ್ರಾಜೆಕ್ಟ್ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಕನೆಕ್ಷನ್ ಇತ್ತು. ಇವತ್ತು ಕರ್ನಾಟಕ ಹೌಸಿಂಗ್ ಬೋರ್ಡ್ ಒಂದು ಮೀಟಿಂಗ್ ಇದ್ದ ಕಾರಣ ಅವ್ರು ಬರ್ಲಿಕ್ಕಾಗಿಲ್ಲ. ಅದಕ್ಕೋಸ್ಕರ ಕಂಪನಿಯಿಂದ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಾನು ಸಹ ವಿದ್ವತ್ ಇನ್ಫ್ರಾ ಫೌಂಡೇಶನ್ ಕಂಪನಿಯಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕಂಪನಿ ಬಗ್ಗೆ ಹೇಳ್ಬೇಕಂದ್ರೆ, ವಿದ್ವತ್ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಒಂದು ಭೂ ಅಭಿವೃದ್ಧಿ ಸಂಸ್ಥೆ ಆಗಿದ್ದು, ಒಂದು ವಿಶ್ವಾಸದ ಒಂದು ಸಂಸ್ಥೆಯಾಗಿ ಬೆಳೀತಾ ಇದೆ. ಇವತ್ತು ಮೈಸೂರು, ಚಾಮರಾಜನಗರ, ಕೊಡಗು ಈ ಭಾಗದಲ್ಲಿ ನಾವು ಸೈಟ್ಗಳನ್ನ ಮಾಡಿ ಸದ್ಯಕ್ಕೆ ಎಲ್ಲ ಒಂದು ಸೊಸೈಟಿಗಳು ಹಾಗೂ ಸಂಸ್ಥೆಗಳ ಜೊತೆ ಟೈಅಪ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ.
ಈ ಒಂದು ನಾನು ಏನ್ ಹೇಳ್ತಾ ಇದ್ದೀನಿ, ಸಂಸ್ಥೆ ಮುಂದಿನ ಉದ್ದೇಶ ಒಂದು ಒಳ್ಳೆ ಒಂದು ಸೊಸೈಟಿಗೆ ಕೊಡುಗೆ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಸಂಸ್ಥೆನ ಮಾಡ್ತಾ ಇದ್ದಾರೆ ಸೋಮಶೇಖರ್ ಸರ್. ಸೋಮಶೇಖರ್ ಸರ್ ಬಗ್ಗೆ ಆಗ್ಲೇ ಪರಿಚಯ ಮಾಡಿ ಕೊಟ್ಟಿದ್ದಾರೆ. ಸೋಮಶೇಖರ್ ಸರ್ ಅವರು ಬಿಳಿಗಿರಿ ರಂಗನ ಬೆಟ್ಟದವರು. ಅಲ್ಲಿಂದ ಬಂದು ಒಂದು ಸ್ವಂತ ಕನಸನ್ನ ಕಟ್ಟಿ ಇವತ್ತೊಂದು ಸಂಸ್ಥೆ ಮಾಡಿದ್ದಾರೆ. ಅಲ್ಲಿ ಒಂದು ಐವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಮುಂದೆ ನಮ್ಮ ಸಂಸ್ಥೆಯ ಗುರಿ ಏನಪ್ಪಾ ಅಂತಂದ್ರೆ, ಇವತ್ತು ಒಂದು ಜೆ ಎಸ್ ಎಸ್ ಸಂಸ್ಥೆ ಅಂತ ತಗೊಂಡ್ರೆ ಇವತ್ತು ಸೊಸೈಟಿಗೆ ಒಂದು ಜೆ ಎಸ್ ಎಸ್ ಸಂಸ್ಥೆ ಎಷ್ಟೆಲ್ಲಾ ಕೊಡುಗೆಗಳನ್ನ ಕೊಟ್ಟಿದೆ, ಎಲ್ಲಾ ರೀತಿಯಲ್ಲೂ ಕೊಡುಗೆಗಳನ್ನ ಕೊಟ್ಟಿದೆ. ಈ ರೀತಿ ನಮ್ಮ ಸಂಸ್ಥೆನೂ ಸಹ ಎಲ್ಲ ಒಂದು ಹೆಲ್ತ್, ಎಜುಕೇಶನ್, ಫಿನಾನ್ಸ್ ಎಲ್ಲಾ ರೀತಿ ಒಂದು ಕೊಡುಗೆಗಳನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಒಳ್ಳೆ ಫ್ಯೂಚರ್ ವಿಷನ್ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಮೊದಲನೇದಾಗಿ ಇವತ್ತು ಗುರು ಪೂರ್ಣಿಮಾ. ಇವತ್ತು ಗುರು ಪೂರ್ಣಿಮಾ ಇರೋದ್ರಿಂದ ನನ್ನ ಕಡೆಯಿಂದ ಎಲ್ಲಾ ಇಲ್ಲಿರುವಂತ ಗುರುಗಳಿಗೂ ಮಕ್ಕಳಿಗೂ ಎಲ್ರಿಗೂ ಒಂದು ಗುರು ಪೂರ್ಣಿಮೆ ಅಂಗವಾಗಿ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಜೊತೆಗೆ ನನ್ನ ಪರವಾಗಿ ದಯವಿಟ್ಟು ಎಲ್ಲಾ ಮಕ್ಕಳು ಗುರುಗಳಿಗೆ, ಅತಿಥಿಗಳಿಗೆ ಎಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಕೊಡ್ಬೇಕು, ಕೇಳಿಸೋ ಮಟ್ಟಕ್ಕೆ ಕೊಡ್ಬೇಕು ಗುರುಗಳಿಗೆ. ತುಂಬಾ thanks. ಇವತ್ತು ಗುರು ಪೂರ್ಣಿಮೆ ದಿನ ಎಂತ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ನಿಜವಾಗ್ಲೂ. ಏನಕ್ಕೆ ಅಂದ್ರೆ ಇವತ್ತು ಗುರುಗಳನ್ನ ನಾವು ವಂದಿಸುವಂತ ಕಾರ್ಯಕ್ರಮ, ಅವರು ನಮಗೆ ಮಾಡಿರೋಂಥ ಸೇವೆಗೆ ನಾವು ಗುರುಗಳಿಗೆ ವಂದಿಸುವಂತ ಕಾರ್ಯಕ್ರಮ. ಬಟ್ ನನ್ನ ಪ್ರಕಾರ ಇದೆಲ್ಲ ಒಂಥರ ಇಂಟರ್ಲಿಂಕ್ ಅನ್ಸುತ್ತೆ. ಇಂಟರ್ಲಿಂಕ್ ಅಂದ್ರೆ ಎಲ್ಲ ಗುರುಗಳಿಗೆ ಶಿಷ್ಯಂದಿರು ವಂದನೆ ಮಾಡ್ಬೇಕು, ಶಿಷ್ಯಂದಿರಿಗೆ ಗುರುಗಳು ಎಲ್ಲ ಒಂದು ವಂದನೆ ಮಾಡ್ಬೇಕು. ಏನಕ್ಕೆ ಅಂದ್ರೆ ಶಿಷ್ಯಂದಿರು ಒಂದು ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡ್ದಾಗ್ಲೇನೆ ಗುರುಗಳಿಗೆ ಸಾರ್ಥಕತೆ ಅನ್ನೋದು ಸಿಗೋದು. ಹೌದಾ ಇಲ್ವಾ? ಎಷ್ಟು ಕಷ್ಟಪಟ್ಟರು ಅದೊಂದು ಸಾರ್ಥಕತೆ ಸಿಗದೇ ಇದ್ರೆ ಗುರುಗಳಿಗೆ ಆ ಖುಷಿ ಅನ್ನೋದು, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಇವತ್ತು ಅದಕ್ಕೋಸ್ಕರ ನಾನು ಗುರು ವಂದನಾ ಕಾರ್ಯಕ್ರಮ ಜೊತೆಗೆ ಜೊತೆಗೆ ಶಿಕ್ಷೆ ಏನು ನಮ್ಮ ಒಂದು ಶಿಷ್ಯಂದಿರಿದ್ದಾರೆ ಅವರೆಲ್ರಿಗೂ ಮತ್ತೊಮ್ಮೆ ಒಂದು ದೊಡ್ಡ ಚಪ್ಪಾಳೆ ಕೊಡ್ಬೇಕು ಅಂತ ಇಷ್ಟಪಡ್ತೀನಿ. ದಯವಿಟ್ಟು ಒಂದು ದೊಡ್ಡ ಚಪ್ಪಾಳೆ ನಮ್ಮ ಶಿಷ್ಯಂದಿರೆಲ್ಲ ಮಕ್ಕಳು ಅವರಿಗೆ ಅವರೇ ಸಹ ಹೊಡ್ಕೋಬೇಕು ಒಂದು ಚಪ್ಪಾಳೆ ನನ್ನ ಪರವಾಗಿ. ನನಗೆ ಸ್ಕೂಲ್ಗೆ ಎಂಟರ್ ಆಗಿದ ತಕ್ಷಣ ಒಂದು ಇಷ್ಟ ಆಗಿದ್ದು, ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ಗೂ ಇದು ಕಮ್ಮಿ ಇಲ್ಲ. ನಿಜ ಹೇಳ್ಬೇಕಂದ್ರೆ ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ಗೂ ಇದು ಕಮ್ಮಿ ಇಲ್ಲ. ಆ ಮಟ್ಟಕ್ಕೆ ನೀವು ಈ ಒಂದು ಸ್ಕೂಲನ್ನ ಮಾಡಿದೀರಾ. ನಿಜವಾಗ್ಲೂ ಮೇಡಮ್ ಹೇಳ್ತಾ ಇದ್ರು ಎಜುಕೇಶನ್ ಅನ್ನೋ ಒಂದು ಟೂಲ್ ತುಂಬಾ ಇಂಪಾರ್ಟೆಂಟ್ ಅಂತ. ಎಜುಕೇಶನ್ ಅನ್ನೋ ಒಂದು ಟೂಲು ದಯವಿಟ್ಟು ಮಕ್ಕಳು ಕೇಳಿಸ್ಕೋಬೇಕು. ಎಜುಕೇಶನ್ ಈ ಒಂದು ವಿದ್ಯಾಭ್ಯಾಸ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಎಲ್ಲಿಗೆ ಇದು ಕನೆಕ್ಟ್ ಆಗಿದೆ ಅಂದ್ರೆ ನಮ್ಮ ಒಂದು ದೇಶಕ್ಕೆ ಕನೆಕ್ಟ್ ಆಗಿದೆ.
ಎಲ್ಲ ಒಂದು ಕಣ್ ದೇಶಗಳು ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಅಭಿವೃದ್ಧಿ ಆದ ದೇಶ, ಅಭಿವೃದ್ಧಿ ಆಲ್ರೆಡಿ ಆಗಿರೋ ದೇಶ ಅಂತ ಹೇಳ್ತೀವಿ. ಇಲ್ಲಿ ಯಾವ ದೇಶ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತೀವಿಯೋ ಆ ದೇಶದಲ್ಲಿ ಎಲ್ಲರೂ ಶಿಕ್ಷಣ ಪಡೆದಿದ್ದಾರೆ ಅಂತ ಅರ್ಥ. ಒಂದು ಮನೆಯಲ್ಲಿ ಒಂದು ಮಗು ಎಜುಕೇಶನ್ ಪಡ್ಕೊಂಡ್ರೆ ಎಲ್ಲೋ ಅದು ಒಂದು ನಮ್ಮ ಸೊಸೈಟಿಗೆ, ದೇಶಕ್ಕೆ, ಪ್ರಗತಿಗೆ ಒಂದು ಕಾಂಟ್ರಿಬ್ಯೂಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲಾ ಮಕ್ಕಳು ಎಜುಕೇಶನ್ಗೆ ಇಂಪಾರ್ಟೆನ್ಸ್ ನ ಕೊಡಬೇಕು. ಇಲ್ಲಿ ನನಗೆ ಸ್ಕೂಲಲ್ಲಿ ಇಷ್ಟ ಆಗಿದೆ ಏನಂದ್ರೆ, ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ಗೂ ಕಡಿಮೆ ಇಲ್ಲ ಅಂತ ನಾನು ಏನಕ್ಕೆ ಹೇಳ್ದೆ ಅಂದ್ರೆ, ತುಂಬಾ ಶಿಸ್ತಾಗಿ ಮಕ್ಕಳನ್ನ ಬೆಳೆಸಿದ್ದೀರಾ, ಒಳ್ಳೆ ಎನ್ವಿರಾನ್ಮೆಂಟು, ಎಲ್ಲ ಒಂದು ಭಾಗ, ಎಲ್ಲ ಒಂದು ಪ್ರತಿಭೆಗಳನ್ನ ಗುರುತಿಸಿ ಎಲ್ಲ ಮಾಡ್ತಾ ಇದ್ದೀರಾ. ಈಗಿನ ನಿಟ್ಟಿನಲ್ಲಿ ನನ್ನ ಪ್ರಕಾರ ಎಜುಕೇಶನ್ ಅಂದ್ರೆ ಬರೀ ಪಠ್ಯ ಪುಸ್ತಕ ಮಾತ್ರ ಅಲ್ಲ. ಏನಕ್ಕೆ ಅಂದ್ರೆ ಇವತ್ತು ಬರೀ ಬುಕ್ಕನ್ನ ಓದಿ ನಾವು ಎಜುಕೇಶನ್ ಮಾಡ್ತೀವಿ ಅಂದ್ರೆ ಅದೆಲ್ಲೋ ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಜನರೇಷನ್ ಟು ಜನರೇಷನ್ ತುಂಬಾ ಬದಲಾಗ್ತಾ ಇದೆ. ಇವತ್ತಿನ ಮಟ್ಟದಲ್ಲಿ ನನ್ನ ಪ್ರಕಾರ ಎಜುಕೇಶನ್ ಅಂದ್ರೆ ಯಾವ ತರ ಇರ್ಬೇಕಪ್ಪ ಅಂದ್ರೆ, ಒಂದು ಏನು ಪಠ್ಯ ಪುಸ್ತಕ ಅದು ನಮ್ಗೆ ಇಂಪಾರ್ಟೆಂಟು, ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ನಮಗೆ ಬೇಕೇ ಬೇಕು. ಜೊತೆಗೆ ನನಗೆ ಮಕ್ಕಳು ಒಂದು ನಾಲ್ಕು ವಿಚಾರನ ತುಂಬಾ ಇಂಪಾರ್ಟೆಂಟ್ ಆಗಿ ತಗೋಬೇಕು. ಮೊದಲನೇ ವಿಚಾರ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅನ್ನೋದು ಇದ್ರೆ ಮಾತ್ರನೇ ಮಕ್ಕಳಿಗೆ ಮುಂದೆ ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ. ಆ, ಈಗೊಂದು ಮಕ್ಕಳು ಹೇಳ್ತಾ ಒಂದು ಕೋಟ್ ಹೇಳಿದ್ರೆ ನಂಗೆ ತುಂಬಾ ಇಷ್ಟ ಆಯ್ತು. Leaders should not have the followers, they should develop the leaders ಅಂತ ಒಂದು ಕೋಟ್ ಹೇಳಿದ್ರು ಮಕ್ಕಳಿಗ. ತುಂಬಾ ಇಷ್ಟ ಆಯ್ತು ನಂಗೆ ಆ ಕೋಟು. ಆ ರೀತಿ ಒಂದು ಇವತ್ತು ಎಷ್ಟು ಜನ ಮಕ್ಕಳು ಈ ವೇದಿಕೆ ಬಂದ್ ಬಂದು ನಿಂತು ಓದ್ ತಗೊಂಡ್ರಿ, ಡ್ಯಾನ್ಸ್ ಮಾಡಿದ್ರಿ, ನಿಜವಾಗ್ಲೂ ಆ ಲೆವೆಲ್ಗೆ ಕಾನ್ಫಿಡೆನ್ಸ್ ನ ಬೆಳೆಸ್ಕೊಂಡ್ರೆ ಮುಂದೆ ನೀವು ಖಂಡಿತ ಯಾವ ಮಟ್ಟಕ್ಕೆ ಬೇಕಾ.
ಕೀರ್ತಿಯನ್ನು ನಮ್ಮ ಹೊರಗಡೆ ಇರ್ತಕ್ಕಂಥ ಉಪಾಧ್ಯಾಯ ಉಪಾಧ್ಯಾಯರು ದುಡಿತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥ ಸ್ಕೂಲು ಕಳೆದ ವರ್ಷ ಒನ್ ಫಿಫ್ಟಿ ಪರ್ಸೆಂಟ್ ಆಯಿತು. ಕಳೆದ ಈ ಸರ್ತಿ ಎಲ್ ಜಿ ಬಿ ಟಿ ಕಮಿಟಿಯ ಪರವಾಗಿ ಎಲ್ಲ ಅಭಿನಂದಿಸುತ್ತಾ, ಅದೇ ರೀತಿ ಮತ್ತು ಈಗಾಗಲೇ ನಮ್ಮ ಶಾಲೆಯಲ್ಲಿ ಓದ್ಕೊಂಡು ಅನೇಕ ಜನ ಒಳ್ಳೊಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಆಮೇಲೆ ಇವತ್ತಿನ ದಿವಸ ನಮ್ಮ ಹಾಸಿಗೆ ಈ ರೀತಿ ಇವತ್ತು ಶಾಲೆಯಲ್ಲಿ ಬಂದು ಮತ್ತು ನಮ್ಮ ಡಿಸ್ಟಿಕ್ನಲ್ಲಿ ವಾಟರ್ ಸಪ್ಲೈ ಸ್ಟೇಟ್ ಭಾಳ ಸಂತೋಷದ ವಿಚಾರ. ಈ ಬಹುಶಃ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.